ಬರೀ ಒಂದು ಮಳೆ ಬಂತು ಅಂತ ಹೇಳೋದಕ್ಕೆ ಕುವೆಂಪು ಅವರು ಬರೀತಾರೆ, ಕದ್ದಿಂಗಳು ಕಗ್ಗತ್ತಲು ಕಾರ್ಗಾಲದ ರಾತ್ರಿ, ಸಿಡಿಲ್ ಮಿಂಚಿಗೆ ನಡುಗುತ್ತಿದೆ ಪರ್ವತವನ ಧಾತ್ರಿ, ತುದಿಯಿಲ್ಲದೆ ಮೊದಲಿಲ್ಲದೆ ಹಿಡಿದಂಬಿನಿಯನ್ನು ತಬ್ಬಿದೆ ಕಾದಂಬಿನಿ ರಾಶಿ, ನಿರ್ದಯ ಕಠಿಣಾಘಾತದಿ ಕುಂಬಿನಿಯನ್ನು ಅಪ್ಪಳಿಸಿದ ಗೀರುತ್ತೊರೆ ಬೋಳೆದಂತೆ ಬಿರುಗಾಳಿಯು ಬೀಸಿ.
ಹಾಯ್, ಎಲ್ಲರನ್ನೂ ಮಾತಾಡ್ಸ್ದು ತುಂಬ ದಿನ ಆಗಿತ್ತು, ಒಂದೇ ಒಂದು ವಿಡಿಯೋನೂ ಹಾಕಿದೆ. ಹಿಂಗೆ ಮಳೆಗಾಲ ಶುರುವಾಯಿತು, ಅದಕ್ಕಾಗಿ ನಿಮಗೊಂದು ವಿಡಿಯೋ ತರೋಣ ಅಂತ ಅನ್ನಿಸ್ತು. ಹಾಗೆ ಒಂದು ಮಿನಿ ವ್ಲಾಗ್ ಮಾಡೋಣ ಅಂತ ಅನಿಸಿ ಈ ವ್ಲಾಗ್ ನಡೀತಾ ಇರೋದು. ಬನ್ನಿ, ಈ ಮಳೆಗಾಲದಲ್ಲಿ ಮಳೆಯ ಜೊತೆ ಒಂದು ತೋಟದ ರೌಂಡ್ ಹಾಕ್ಕೊಂಡು ಅಲ್ಲೇ ಹೊಳೆ ತನಕ ಹೋಗಿ ಬರೋಣ. Once again welcome to the Milgar Studio YouTube channel. ಈ ಸಲದ ಮಳೆಗಾಲ ಒಂಥರ ವಿಚಿತ್ರ ಇದೆ. ಏಕೆ ಅಂದರೆ ಮಳೆ ಬಂತು ಅಂದರೆ ಬಸ್ ಅಂತ ಬರುತ್ತೆ, ಬಂದಿಲ್ಲ ಅಂದರೆ ಫುಲ್ ಹೊಳವು, ಬಿಟ್ಟು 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 ಬರ್ತಾರೋ ಹಾಗಿದೆ.
ನೀರು ಕಡಿಮೆ ಗೊತ್ತಾಗ, ನೀರು ಕಡಿಮೆ ಆಗುತ್ತೆ ನೋಡಿ.
ತುಂಬ ಮಳೆ ಬರುವಾಗಲೇ ಈ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ, ಆದರೆ ಆಗಲಿಲ್ಲ. ಅದೇನಾದರೂ ತುಂಬ ಮಳೆ ಬರಬೇಕಿದ್ರೆ ಈ ವಿಡಿಯೋ ಮಾಡಿದರೆ ನಿಮಗೆ ಒಂದು ಪಕ್ಕಾ ಮಲೆನಾಡಿನ ಮಳೆಗಾಲದ ಚಿತ್ರಣ ಕಾಣಸಿಗೋದು. ಈ ನೀರೆಲ್ಲ ತೋಟದ ಅಂಚಿಂದ ಸಾಗಿ ತೋಟದ ಕೊನೆಯಲ್ಲಿ ಹೋಗಿ ಹೊಳೆಯನ್ನು ಸೇರುತ್ತೆ. ಸಾಮಾನ್ಯವಾಗಿ ಮಲೆನಾಡಿನಲ್ಲಿ ತೋಟಗಳಲ್ಲಿ ಕಾಣಿಸುವಂಥ ಪ್ರಧಾನ ಬೆಳೆ ಅಂದರೆ ಅಡಿಕೆ. ಅದಕ್ಕೆ ಹಬ್ಬಿರುವಂಥ ಕಾಳುಮೆಣಸನ್ನು ನೀವು ಕಾಣ್ಬೋದು. ಅದರ ಜೊತೆಗೆ ಅಲ್ಲಲ್ಲಿ ಬಾಳೆ ಮರಗಳು, ಕೋಕೋ ಗಿಡಗಳು, ತುಂಬ ಕಡಿಮೆ ಪ್ರಮಾಣದಲ್ಲಿ ಕಾಫಿ ಗಿಡಗಳನ್ನು ನಾವು ಕಾಣ್ಬೋದು.
ಈ ಮಾವಿನ ಮರ ಕಾಣಿಸ್ತಾ ಇದೆಯಲ್ಲ, ಇದೆ. ಈ ಮರದಲ್ಲಿ ತುಂಬ ಸ್ವೀಟಾಗಿರೋ ಹಣ್ಣುಗಳು ಬೆಳೆಯೋದು. ನಾವು ಚಿಕ್ಕವರಿದ್ದಾಗ ಬೆಳಗ್ಗೆ ಮುಂಚೆ ಓಡಿ ಬರ್ತಿದ್ವಿ ಮಾವಿನ ಆರ್ಸೋಕ್ಕೆ. ಗೋಲ್ಡನ್ ಮೆಮೊರೀಸ್ ಇದೆ ಮರ. ಇದು ಏನು ಗಿಡ ಅಂತ ನಿಮ್ಗೆ ಯಾರಿಗಾರು ಗೊತ್ತಾ? ಯೋಚನೆ ಮಾಡಿ, ಗೊತ್ತಿದ್ದವರು ಏನು ಅಂತ ಕಮೆಂಟಲ್ಲಿ ಮೆನ್ಷನ್ ಮಾಡಿ, ನೋಡೋಣ ಒಬ್ರಿಗಾರು ಗೊತ್ತಿದೆಯಾ ಅಂತ.
ಸಣ್ಣದಾಗಿ ಚಿಟಿ ಚಿಟಿ ಅಂತ ಮಳೆ ಹೊಯ್ತಾನೆ ಇದೆ. ಮಲೆನಾಡಿನಲ್ಲಿ ಅದರಲ್ಲೂ ಮಳೆಗಾಲದಲ್ಲಿ ಓಡಾಡುವಾಗ ಅದೆಷ್ಟೇ ಜಾಗ್ರತೆಯನ್ನು ವಹಿಸ್ಕೊಂಡ್ರೂ ಕಡಿಮೆನೆ. ಒಂದೇ ಒಂದು ಸಲ ಕಾಲು ಜಾರ್ತು ಅಂದರೆ ನಾವು ಎಲ್ಲಿದ್ದವರು ಎಲ್ಲಿಗೋ ಹೋಗಿರ್ತೀವಿ. ನೋಡಿ, ನಾವೆಷ್ಟು ಮುಂದುವರೆದಿದ್ದೀವಿ ಅಂದರೆ ಕಾಡಲ್ಲೂ ಕೂಡ ಗಡಿಯಾರ ಇದೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ದಾರಿ ಮಧ್ಯೆ ಏಡಿಗಳು ಸಿಗೋದು ಸಾಮಾನ್ಯ. ಅದು ಮಲೆನಾಡಿನಲ್ಲೆಲ್ಲ ಏಡಿ, ಹಾವು, ಹುಳ ಹಪ್ಪಟೆಗಳು ನಿಮಗೆ ಸಹ ಕಾಣೋದು ಸಾಮಾನ್ಯ. ಇದು ನದಿ ಅಲ್ಲ, ಇದು ಕೇವಲ ಹೊಳೆ. ಈ ಹೊಳೆ ಬಾಳೂರಿನ ಹತ್ರ ಹೋಗಿ ಅಘನಾಶಿನಿ ನದಿಯನ್ನ ಸೇರುತ್ತೆ. ಇನ್ನೊಂದು ಪ್ರಶ್ನೆ, ನಿಮ್ಗೆ ಯಾರಿಗಾದ್ರೂ ಅಘನಾಶಿನಿ ಪದದ ಅರ್ಥ ಗೊತ್ತಾ? ಅರ್ಥ ಗೊತ್ತಿದ್ರೆ ಕಮೆಂಟ್ನಲ್ಲಿ ಮೆನ್ಷನ್ ಮಾಡಿ, ನೋಡೋಣ ಯಾರಿಗೆ ಗೊತ್ತಿದೆ ಅಂತ. ಏನು ಅಂದರೆ, ಮೊನ್ನೆ ಮೊನ್ನೆ ನಮ್ಮ ಊರಲ್ಲಿ ಮನೆ ಹತ್ರ ಕಾಳಿಂಗ ಸರ್ಪ ಬಂದಿತ್ತು. ಅದಾದ ನಂತರ ಈ ಥರ ಕಾಡಲ್ಲೆಲ್ಲ ಓಡಾಡೋಕ್ಕೆ ಒಂಥರ ಭಯ ಆಗುತ್ತೆ. ನೋಡೋಣ, ಆ ವಿಡಿಯೋನು ಸಿಕ್ಕಿದ್ರೆ, ಕಾಳಿಂಗ ಸರ್ಪನ ಹಿಡಿದಿದ್ದಾರೆ, ಆ ವಿಡಿಯೋ ಸಿಕ್ಕಿದ್ರು ನಮ್ಮ ಚಾನೆಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ಆ್ಯಕ್ಚುಲಿ ನಮ್ಮ ಕಾಲು ಸಂಕ ಆಗಿತ್ತು. ನಿನ್ನೆ ಸುರಿದಂಥ ಭಾರಿ ಮಳೆಗೆ ಕೊಚ್ಚೋಗಿದೆ. ನೋಡಿ ಎಷ್ಟು ಮೇಲ್ ಬಂದಿದೆ ನೀರು ಅಂತ. ನಿಮಗೆ ಆ್ಯಕ್ಚುಲಿ ಬೇಸಿಗೆಗಾಲದಲ್ಲಿ ಇದರ ವಿಡಿಯೋ ತೋರಿಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ನೀರು ಮೇಲ್ ಬಂದಿದೆ ಅಂತ.
ಮಲೆನಾಡಿನಲ್ಲಿ ಬಹುತೇಕ ನೀವು ಎಲ್ಲೇ ನೋಡಿದ್ರೂ ಗಗನಚುಂಬಿ ಮರಗಳನ್ನು ನೀವು ಕಾಣ್ಬೋದು.
ಈ ಸಲ ಉಂಬಳದ ಸಂಖ್ಯೆ ಕಡಿಮೆ ಆಗಿದೆ, ಯಾಕೆ ಅಂತ ಗೊತ್ತಿಲ್ಲ. ಇಲ್ಲ ಅಂದರೆ ಇಷ್ಟದ್ರೊಳಗೆ ಕಾಲು ತುಂಬ ಉಂಬಳಗಳು. ತುಂಬ ದೊಡ್ಡ ಮಳೆ ಹೋಗ್ಬೇಕಿದ್ರೆ ಒಂದ್ಸಲ ಬಂದು ತೋರ್ಸೋಣ ಅಂದ್ಕೊಂಡಿದ್ದೆ, ಆಗಲಿಲ್ಲ. ಈಗ ಒಂದು ಸ್ವಲ್ಪ ಸಮಯ ಇತ್ತು, ಹಾಗೆ ಒಂದು ಸಣ್ಣ ವ್ಲಾಗ್ ಮಾಡೋಣ ಅನಿಸ್ತು. ನೋಡಿ, ಅಷ್ಟು ನನ್ನ ಕೊಳತು ಬಿದ್ದೋಗಿದೆ.
ಇಲ್ಲೆಲ್ಲ ನಮ್ಮ ಕಡೆ ಫುಲ್ ಅಡಿಕೆ ಮರನೇ ಬೆಳೆಯೋದು, ಅಡಿಕೆನೇ ಪ್ರಧಾನವಾದಂತಹ ಕೃಷಿ. ಮಲೆನಾಡು ಒಂಥರ ಯಾವುದೋ ಫಿಲ್ಮ್ ಡೈಲಾಗ್ ಇದೆಯಲ್ಲ, ಯಾವಾಗಲೂ ಬಚ್ಚಲ ಮನೆ ಥರನೇ, ಯಾವಾಗಲೂ ಮಳೆ ಹೋಯ್ತಾನೆ ಇರುತ್ತೆ. ಆದರೆ ಈ ಸಲ ಮಳೆಗಾಲ ಸ್ವಲ್ಪ ನಿಧಾನವಾಗಿ ಶುರುವಾಗಿದೆ. ನಮ್ಮ ಮನೆಯಲ್ಲಿ ಅಡಿಕೆಗೆ ಮದ್ದು ಹೊಡೆಯೋ ಸಮಯ ಆಗಿತ್ತು. ಮದ್ದು ಹೊಡೆಯೋದು ಅಂದರೆ ಕೊಳೆ ರೋಗ ಎಲ್ಲ ಬರದೇ ಇದ್ದಂಗೆ ಔಷಧಿ ಹೊಡೆಯೋದು. ಆದರೆ ಒಂದಿನ ಅಷ್ಟೇ ಆಗಿದ್ದು. ನಿನ್ನೆ ಮೊನ್ನೆ ಎಲ್ಲ ಸಿಕ್ಕಾಪಟ್ಟೆ ಮಳೆ ಹೊಡಿತಾ ಇದೆ. ಇವತ್ತೊಂದು ಸ್ವಲ್ಪ ಬಿಡುವು ಸಿಕ್ತು, ನಾನು ಅದೇ ಗ್ಯಾಪಲ್ಲಿ ಬಂದು ಈ ವ್ಲಾಗ್ ಮಾಡ್ತಿರೋದು. ಸ್ಟಾರ್ಟಿಂಗಲ್ಲಿ ಒಂದು ಎರಡು ವಿಡಿಯೋ ಹಾಕಿದ್ನಲ್ಲ ಮಳೆದು, ಅದು ಪೂರ್ತಿ ನಿನ್ನೆ ಹೊಯ್ದಂಥ ಮಳೆಯ ಚಿತ್ರಣ. ನಿನ್ನೆ ತುಂಬ ಅಂದರೆ ತುಂಬ ಹೋಯ್ತು ಮಳೆ. ಈ ಕೊಡ್ಲು ಅಂತೀವಿ, ಈ ಕೊಡ್ಲಿಗೆ ನಾರ್ಮಲಾಗಿ ಏನು ಅಂದರೆ ಬೇಸಿಗೆ ಕಾಲದಲ್ಲಿ ಒಂದು ಅಣೆಕಟ್ಟ ಥರ ಕಟ್ಟಿ ಈ ತೋಟಗಳಿಗೆ ನೀರನ್ನು ಹಾಯಿಸುವ ಪದ್ಧತಿ ಇತ್ತು ಮುಂಚೆ. ನೋಡಿ ಈಗ ಎಷ್ಟು ತುಂಬ ಹರಿತಾ ಇದೆ. ಒಂದು ಚಿಕ್ಕ ಫಾಲ್ಸ್ ತೋರಿಸ್ಲಾ? ಮಲೆನಾಡಿನಲ್ಲಿ ಮಳೆಗಾಲದಲ್ಲಿ ಎಲ್ಲ ಕಡೆಯೂ ಫಾಲ್ಸ್ಗಳು ಕಾಣೋದು ಸಾಮಾನ್ಯ. ಹತ್ತಿರದಿಂದ ತೋರಿಸ್ಲಾ? ಅಲ್ಲೇ ಹೋಗಿ ತೋರಿಸ್ತೀನಿ ಬಿಡಿ. ಇಂದು ಆರಿದ್ರೆ ಮಳೆ ನಕ್ಷತ್ರದ ಕೊನೆ ದಿವಸ. ಬಹುತೇಕ ಕಡೆಗಳಲ್ಲಿ ಆರಿದ್ರೆ ಮಳೆ ಹಬ್ಬ ನಡೆಯುತ್ತೆ ಮಲೆನಾಡಿನಲ್ಲಿ. ನೋಡಿ ಕಾಲು ಸಂಕ. ನಿಮ್ಗೆ ಆ ಫಾಲ್ಸ್ ತೋರ್ಸೋಣ ಅಂತ ಕರ್ಕೊಂಡು ಬಂದೆ. ಅಲ್ಲಿಂದ ಕಂಡ್ರಲ್ಲ, ಸಿಕ್ಕಾಪಟ್ಟೆ ದೊಡ್ಡ ಫಾಲ್ಸ್. ಐಸ್ ಇದೆ ನೋಡಿ ಆ ಫಾಲ್ಸ್, ನೀವು ಜಸ್ಟ್ ಅಲ್ಲಿಂದ ಕಂಡ್ರಲ್ಲ ದೂರದಿಂದ.
कैसा लगा मेरा मजाक?
ಇದಾಗಿತ್ತು ಇಂದಿನ ಒಂದು ಪುಟ್ಟ ವ್ಲಾಗ್. ಮಲೆನಾಡಿನ ಕುರಿತಾದಂತಹ ಮೋರ್ ಆ್ಯಂಡ್ ಮೋರ್ ಕಂಟೆಂಟ್ಗಳಿಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ the Milgar studio YouTube channel.